ಏನಂತಪ್ಪ, ಒಂಬತ್ತು ತಿಂಗಳು ಹೊತ್ತು ಹೆತ್ತು ತೊಟ್ಟಿಲೆಲ್ಲ ಹಾಕಿ ಜೋಗುಳ ಹಾಡಿ ಅದೆಂತೂ ನಿನಗೆ ಹನ್ನೆರಡು ವರ್ಷ ಬಿಟ್ಟು ಇರೋದಂದ್ರೆ ಈ ತಾಯಿ ಹೃದಯಕ್ಕೆ ಸಾಧ್ಯವೇನು?
ಅಮ್ಮ, ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕಮ್ಮ. ಈ ಹನ್ನೆರಡು ವರ್ಷಗಳು ಹನ್ನೆರಡು ದಿನಗಳಾಗಿ ಉರುಳಿ ಹೋಗ್ತಾವಮ್ಮ. ಅದು ಅಲ್ಲದೆ ನಾನು ಪ್ರತಿ ತಿಂಗಳು ನಿಮಗೆ ಹಣ ಕಳಿಸ್ತಾ ಇರ್ತೀನಿ.
ಅಂದ್ರೇನಣ್ಣ, ನಿನಗೂ ನಾವಿಬ್ರು ಭಾರವಾದ್ವಿ ಏನಣ್ಣ? ಅಂದ್ರೆ ನೀನು ನಮ್ಮ ಕೈ ಬಿಟ್ಬಿಟ್ಟ್ಯಾ ಅಮ್ಮ? ಅಣ್ಣ ಸಹಿತ ನಮ್ಮ ಕೈ ಬಿಟ್ಬಿಟ್ಟ ಅಮ್ಮ, ಕೈ ಬಿಟ್ಬಿಟ್ಟ.
ಅಲ್ಲಪ್ಪ, ನೀ ಹೋದ್ಮೇಲೆ ಇಲ್ಲಿ ನಮ್ಮನ್ನ ಯಾರು ಕೇಳ್ತಾರೆ? ವಯಸ್ಸಿಗೆ ಬಂದ ನಿನ್ನ ತಂಗಿಯ ಗತಿ ಏನು?
ಅಮ್ಮ, ನಾನು ಪ್ರತಿ ತಿಂಗಳು ಹಣ ಕಳಿಸ್ತೀನಿ. ಅಣ್ಣ ಅತ್ತಿಗೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ಅಲ್ಲಮ್ಮ, ತಾಯಿಯನ್ನು ನೊಂದು ನೋಡಿದ್ರೆ ನೀನು ಹಾಗೆ ಮಾತಾಡ್ತೀಯಲ್ಲಮ್ಮ. ಅಣ್ಣ, ನಾನು ಭಾರತ ಸೇನೆಯಲ್ಲಿ ಸೇರ್ಪಡೆಯಾಗಿದ್ದೇನೆ. ಅವರು ನನ್ನ ಜೊತೆ ವೃತ್ತಿ ಬಾಂಧವರು.
ಸೈನ್ಯ ಸೇರಿದೆ.
ಹೌದಣ್ಣ.
ಅಲ್ಲೋ, ಸೈನ್ಯ ಸೇರೋ ಮೊದಲು ನನಗೊಂದು ಮಾತು ಹೇಳ್ಬಾರ್ದಾಗಿತ್ತ. ನಿನ್ನ ಸಲುವಾಗಿ ನಾನು ನೌಕರಿ ನೋಡಿಟ್ಟಿದ್ದೆ.
ಅಣ್ಣ, ನನಗೋಸ್ಕರ ನೀವು ಪಡುವ ಕಷ್ಟವನ್ನು ಸಾಕು. ಸಿಕ್ಕಿದ್ದೇ ಶಿವಪ್ರಸಾದವೆಂದು ಸ್ವೀಕರಿಸೋದು ಒಳ್ಳೇದಲ್ವೇನಣ್ಣ?
ಅಲ್ಲ ರೀ, ನೀವು ಅವತ್ತು ಮಾಂತೇಶನ್ಗೆ ಆ ರೀತಿ ಮಾತನಾಡಬಾರ್ದಾಗಿತ್ತು. ನೀವು ಮಾತಾಡ್ರೋ ಮಾತನ್ನ ಮನ್ಸಿಗೆ ಹಚ್ಕೊಂಡು ನಮ್ಮ ಮಾಂತೇಶ ಇವರನ್ನ ಬಿಟ್ಟು ಸೈನ್ಯ ಸೇರ್ಬಿಟ್ಟ. ನಾಳೆ ಅಪ್ಪೋದ ಯಾರ ತಲೆ ಮೇಲೆ ನೀವೇ ಹೇಳಿ?
ನಮ್ಮ ಮೇಲೆ ಬರ್
ಅಪವಾದ ಏಕತೆಗೆ ನನಗೋ ನೌಕರಿಗೋಸ್ಕರ ಅಣ್ಣ ಮೇಲಾಧಿಕಾರಿಗಳ ಕೈಕಾಲು ಹಿಡಿಬೇಕು. ಇದೆಲ್ಲ ಯಾಕೆ ನೋಡಿ ಅತ್ತಿಗೆ, ಭಾರತ ಸೇವೆಯ ಭಾರ ಹೊತ್ತ ಸೈನಿಕ ನೌಕರಿಯನ್ನು ಸಾಮಾನ್ಯ ಅಲ್ಲ ಅತ್ತಿಗೆ.
ಹಾಗಲ್ಲಪ್ಪ, ಸೈನ್ಯ ಸೇರಿ ಮತ್ತೆ ಮನೆಗೆ ಬರುವುದೆಂದರೆ ಸಾವಿನೊಂದಿಗೆ ಸರಸವಾಡಿದಂತಪ್ಪ.
ನಿಜ ಮಾಂತೇಶ ನಿನ್ನ ಮಾತು.
ಅಣ್ಣ, ಸಾವು ಯಾರಿಗೆ ಬಿಟ್ಟಿದೆ? ಸಾವು ಪ್ರತಿಯೊಬ್ಬರಿಗೆ ಕಟ್ಟಿಟ್ಟ ಬುತ್ತಿ. ಆದ್ರೆ ಭಾರತ ಸೇನೆಯಲ್ಲಿ ಸೇವೆ ಮಾಡಿದನೆಂಬ ತೃಪ್ತಿ ನನಗಿದೆ.
ಮಾಂತೇಶ, ಹೋಗ್ತಾ ಇದೆಯಾ ಅಂದ್ಮೇಲೆ ನಿನಗೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಕೋ.
ಹೇಳಿ ಅತ್ತಿಗೆ.
ಎಲ್ಲರ ಜೀವನದಲ್ಲಿ ಆಟ ಆಡುವ ರವಿಶಂಕರ್ ನೀನಾಗ್ಬೇಡ, ಎಲ್ಲರ ಬಾಳಿಗೆ ಬೆಳಕು ತರುವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನೀನಾಗು ಅಂತ.
ಆಯ್ತು ಅತ್ತಿಗೆ, ಖಂಡಿತ ಖಂಡಿತ ನಿಮ್ಮ ಆಶೀರ್ವಾದ ಒಂದಿದ್ರೆ ನಾನು ಅವರ ಹಾಗೇನೆ ಆಗ್ಬೋದು. ಅಮ್ಮ, ಅಂದು ತಂದೆಗಿಟ್ಟ ವಚನ ಪಾಲನೆಗಾಗಿ, ಈ ನಿನ್ನ ಮಗನ ಅಭ್ಯುದಯಕ್ಕಾಗಿ ನನ್ನನ್ನು ಹರಿಸಿ ಹಾರೈಸಿ ಕಳಿಸಮ್ಮ. ನನ್ನನ್ನು ಹರಿಸಿ ಹಾರೈಸಿ ಕಳಿಸಮ್ಮ.
ನೀನು ಯಾವ ದೈವವನ್ನು ನಂಬಿ ಹೊಟ್ಟಿದೆಯೋ ಅದೇ ದೈವವು ನಿನ್ನನ್ನು ಕಾಪಾಡಲಿ. ಓ ತಾಯಿ ಗಂಗಾ ಮಾತೆ, ನನ್ನ ಮಗ ಕೆರೆ ಬಾವಿಯಲ್ಲಿ ಸ್ನಾನಕ್ಕೆಂದು ಇಳಿಯುವಾಗ ಅವನನ್ನು ಮೀನು ಮೊಸಳುಗಳಿಂದ ರಕ್ಷಿಸಿ. ಓ ಗುಡಲು ಸಿಟ್ಟು ಮಿಂಚು ಗಾಳಿಗಳೇ, ನನ್ನ ಕಂದ ಅಡವಿಯಲ್ಲಿ ನಡೆಯುವಾಗ ಅವನಿಗೇನೋ ಕೇಡು ಬಗೆದಾದ್ರೆ ಈ ಹಣದೊಡಲಿನ ಶಾಪ ನಿಮಗೆ ತಟ್ಟಿತ್ತು, ಈ ಹಣದೊಡಲಿನ ಶಾಪ ನಿಮಗೆ ತಟ್ಟಿತ್ತು. ಹೋಗಿ ಬಾ ಕಂದ, ಆ ಬನಶಂಕರಿಯೇ ನಿನ್ನನ್ನು ಕಾಪಾಡಲಿ. ಹೋಗಿ ಬಾ.